ಶುಭೋದಯ, ಎಲ್ರೂ ಹೇಗಿದ್ದೀರಾ? ಫ್ರೈಡೇ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಈ ದಿನ ಎಲ್ರೂ ಜೀವನದಲ್ಲೂ ಖುಷಿ ಖುಷಿಯಾಗಿ ಹೋಗ್ಲಿ ಅಂತ ಹೇಳ್ತಾ ಈ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಮಾರ್ನಿಂಗ್ಗೆ ಐಸ್ ಕ್ರೀಮ್ ತಿಂತಿರೋದು ಅಂತ ಅಲ್ಲ, ಇದು ಮಧ್ಯಾಹ್ನ ತಿಂದಿರೋ ಅಂತ ಐಸ್ ಕ್ರೀಮು. ಅದನ್ನ ನಾನು ಮುಂಚೆನೆ ಅಪ್ಲೋಡ್ ಮಾಡಿದ್ದೀನಿ. ನಂದಿನಿದು ಮ್ಯಾಂಗೋ ಫ್ಲೇವರ್ಡ್ ಐಸ್ ಕ್ರೀಮ್ ತುಂಬಾನೇ ಚೆನ್ನಾಗಿರುತ್ತೆ. ಅದ್ರ ಮೇಲೆ ಸ್ವಲ್ಪ ನಟ್ಸು ಹಾಗೆ ಚಾಕ್ಲೇಟ್ ಸಿರಪ್ ಹಾಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಅಂತ ಇದ್ಲು ನನ್ನ ಮಗಳು. ಸೊ ಹಾಗೆ ನಾನು ಮಾರ್ನಿಂಗ್ ಇವತ್ತು ಮ್ಯಾಂಗೋ ಯೂಸ್ ಮಾಡಿಕೊಂಡು ಪುಳಿಯೋಗರೆ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ 6 ಸ್ಪೂನು ಕೊತ್ತಂಬರಿ ಬೀಜ ಸೇರಿಸ್ಕೊಂಡಿದ್ದೀನಿ, 4 ಸ್ಪೂನು ಕಡಲೆಬೇಳೆ, ಹಾಗೆ 4 ಸ್ಪೂನು ಉದ್ದಿನ ಬೇಳೆ ಸೇರಿಸ್ಕೊತಾ ಇದ್ದೀನಿ. ತೋತಾಪುರಿ ಮಾವಿನಕಾಯಿ ಯೂಸ್ ಮಾಡಿ 3 ತರ ಅಡುಗೆ ಮಾಡಿದ್ದೀನಿ ಇವತ್ತು. ಹಾಗಾಗಿ ಮ್ಯಾಂಗೋ ಡೇ ಅಂತಾನೆ ಹೇಳ್ಬೋದು. ಹಾಗೆ ಹಾಫ್ ಸ್ಪೂನು ಮೆಣಸು ಮತ್ತೆ ಹಾಫ್ ಸ್ಪೂನು ಜೀರಾ, ಇಷ್ಟನ್ನು ನೀಟಾಗಿ ಹುರ್ಕೋಬೇಕು. ಅದ್ರ ಜೊತೆ ನಾನಿಲ್ಲಿ ಬ್ಯಾಡ್ಗೆ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಹಾಫ್ ಸ್ಪೂನು ಮೆಂತ್ಯ ಸೇರಿಸ್ಕೊಂಡು ಜೊತೆಗೆ 8 ಬ್ಯಾಡ್ಗೆ ಮೆಣಸಿನ್ಕಾಯಿ. ನಿಮ್ಗೆ ಇನ್ನೂ ಕಲರ್ ಜಾಸ್ತಿ ಬೇಕಿತ್ತು ಅಂದ್ರೆ ಇನ್ನೂ ಸ್ವಲ್ಪ ಬ್ಯಾಡ್ಗೆ ಮೆಣಸಿನ್ಕಾಯಿ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಕರಿಬೇವು, ಸ್ವಲ್ಪ ಹುಣಸೆಹಣ್ಣು, ಇಷ್ಟನ್ನು ಮೀಡಿಯಂ ಉರಿಲಿ ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಮ್ಯಾಂಗೋ ಚಿತ್ರಾನ್ನ ಬೇಕಂದ್ರೆ ಕಮೆಂಟ್ ಮಾಡಿ, ಅಪ್ಲೋಡ್ ಮಾಡ್ತೀನಿ. ಡ್ರೈ ರೋಸ್ಟ್ ಮಾಡ್ಕೊಂಡು ಕೊನೆಯದಾಗಿ ಸ್ವಲ್ಪ ಹಿಂಗ್ ಸೇರಿಸ್ಕೊಂಡು ಸ್ಟವ್ ಆಫ್ ಮಾಡಿ, ಹಾಗೆ ಒಂದು ಬೌಲು, ಚಿಕ್ಕ ಬೌಲು ಒಣ ಕೊಬ್ಬರಿ ತುರಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಹಾಫ್ ಸ್ಪೂನ್ ಬೆಲ್ಲ, ಇಷ್ಟನ್ನು ನೀಟಾಗಿ ಫೈನ್ ಪೌಡರ್ ಮಾಡಿ ಎತ್ತಿಟ್ಕೊಂಡೆ. ಹಾಗೆ ಇಲ್ಲಿ ತೋತಾಪುರಿ ಮಾವಿನಕಾಯಿ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಕಾಯಿ ಫುಲ್ಲುನು ನೀಟಾಗಿ ತುರ್ಕೊಂಡಿದ್ದೀನಿ. ತುರ್ಕೊಂಡು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಮಾವಿನಕಾಯಲ್ಲಿ ಚಿತ್ರಾನ್ನನೂ ಮಾಡ್ಬೋದು, ಪುಳಿಯೋಗರೆ ಮಾಡ್ಬೋದು, ದೋಸೆಗೂ ಯೂಸ್ ಮಾಡ್ಕೋಬೋದು. ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಡಲೆ ಬೀಜ, ಇದನ್ನ ರೆಡ್ಗಾಗೋವರೆಗೂ ಬಿಟ್ಟು ಆಫ್ ಮಾಡಿ ಸ್ವಲ್ಪ ಕರಿಬೇವನ್ನು ಅದ್ರ ಜೊತೆ ಹಾಕ್ಬಿಟ್ಟು ಅದನ್ನ ಸೈಡಿಗೆ ತೆಗೆದಿಟ್ಕೋತಾ ಇದ್ದೀನಿ. ಕೊನೆಯದಾಗಿ ಯೂಸ್ ಮಾಡೋಕ್ಕೆ ಬೇಕಂದ್ರೆ ಗೋಡಂಬಿನೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ 4 ಗೋಡಂಬಿ ಹಾಕೋತಾ ಇದ್ದೀನಿ. ಇಷ್ಟನ್ನು ನೀಟಾಗಿ ಸೈಡಿಗೆ ತೆಗೆದಿಟ್ಕೊಂಡ್ರೆ ಕ್ರಿಸ್ಪಿ ಆಗಿರುತ್ತೆ ಕಡಲೆ ಬೀಜ. ಹಾಗೆ ನಾವು ಎಲ್ಲ ಯೂಸ್ ಮಾಡ್ತಾ ಹೋದ್ರೆ ಅದು ಸ್ವಲ್ಪ ಕಡಲೆ ಬೀಜ ಅಷ್ಟು ಕ್ರಿಸ್ಪಿ ಆಗಿರಲ್ಲ, ಮೆತ್ತವಾಗ್ಬಿಡುತ್ತೆ. ಹಾಗೆ ಈ ಮಾವಿನಕಾಯಿ ಏನ್ ತುರ್ದಿಟ್ಕೊಂಡಿದ್ವಿ, ಇಲ್ಲಿ ನಾನು ಅರ್ಧ ಮಾವಿನಕಾಯಿ ಯೂಸ್ ಮಾಡ್ತಾ ಇದ್ದೀನಿ ತೋತಾಪುರಿದು. ಬೇಕಿದ್ರೆ ನಿಮ್ಗೆ ಹುಳಿ ಜಾಸ್ತಿ ತಿಂತೀರಾ ಅಂದ್ರೆ ನಿಮ್ಮ ಮನೇಲಿ ಒಂದ್ ಫುಲ್ಲು ಯೂಸ್ ಮಾಡ್ಕೋಬೋದು.
ಇಲ್ಲಿ ಹಾಫ್ ಸ್ಪೂನು ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮೀಡಿಯಂ ಉರಿಲಿ ಇಟ್ಕೊಂಡು ಅದನ್ನ ಬಾಡಿಸ್ಕೋಬೇಕು. ನಂತರ ಏನ್ ರುಬ್ಬಿಟ್ಕೊಂಡಿದ್ವಿ ಪುಳಿಯೋಗರೆ ಪೌಡರು, ಅದನ್ನ ಒಂದ್ 4ರಿಂದ 5 ಸ್ಪೂನ್ ಸೇರ್ಸ್ಕೊತಾ ಇದ್ದೀನಿ. ಜೊತೆಗೆ 1 ಸ್ಪೂನ್ ಉಪ್ಪು ಸೇರಿಸ್ಕೊಳ್ಳಿ. ಅದನ್ನು ಅಷ್ಟೇ ಫುಲ್ಲು ಸಿಮ್ಮಿಗೆ ಇಟ್ಕೊಂಡು ಎಣ್ಣೆಲಿ ನೀಟಾಗಿ ಹುರ್ಕೋಬೇಕು. ಹಾಗೆ ಕೊನೆಯದಾಗಿ ಒಣಕೊಬ್ಬರಿ ಸಪ್ರೇಟ್ ತೆಗ್ದಿಟ್ಟಿರೋ ಅಂತ ಕಡಲೆ ಬೀಜನೂ ಸೇರಿಸ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ಖಾರ ಏನು ಬೇಡ. ಉಪ್ಪು ಸೇರಿಸ್ಕೊಂಡು ಒಣಕೊಬ್ಬರಿ ಸೇರಿಸ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೋಬೇಕು. ಇದು ರೆಡಿ ಆಯ್ತು. ಇವಾಗ ಉದ್ರುದ್ರಾಗಿ ಮಾಡಿರೋ ಅಂತ ಅನ್ನನ ಮಿಕ್ಸ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಆಗಿರೋ ಅಂತ ಮಾವಿನಕಾಯಿ ಪುಳಿಯೋಗರೆ ರೆಡಿ ಆಯ್ತು. ಮಾವಿನಕಾಯಿ ಪುಳಿಯೋಗರೆ ನಾವು ಈ ಸೀಸನ್ ಬಿಟ್ರೆ ಬೇರೆ ಸೀಸನಲ್ಲಿ ಮಾಡೋಕ್ಕಾಗಲ್ಲ. ಸೀಸನಲ್ಲಿ ಏನೇನ್ ಸಿಗುತ್ತೋ ಅದೆಲ್ಲ ಮಾಡ್ಕೊಂಡು ತಿನ್ಕೋಬೇಕು. ಮತ್ತೆ ನೆನ್ಪಿಸ್ಕೊಂಡಾಗ್ಲೂ ಆ ಥರ ಟೇಸ್ಟು ಮಾಡಿದ್ರು ಆ ಥರ ಟೇಸ್ಟ್ ಸಿಗಲ್ಲ. ಬಿಸಿ ಬಿಸಿ ತಿಂತಿದ್ರೆ ತುಂಬಾನೇ ಚೆನ್ನಾಗಿದೆ. ಮತ್ತೆ ಇನ್ನು ಜಾಸ್ತಿ ಮಾವಿನಕಾಯಿ ಇತ್ತು, ಅದೆಲ್ಲ ಯೂಸ್ ಮಾಡ್ಕೊಂಡು ಉಪ್ಪಿನಕಾಯಿ ಹಾಗೆ ಮಾವಿನಕಾಯಿ ತೊಕ್ಕು ಮಾಡೋಣ ಅಂತ. ಎಲ್ಲ ಫ್ರೆಶ್ ಆಗಿದ್ದಾಗಲೇ ಮಾಡ್ಕೊಂಡ್ರೆ ಅದ್ರ ಟೇಸ್ಟು ಚೆನ್ನಾಗಿರುತ್ತೆ. ಇದನ್ನ ಈ ತರ ಬಾಕ್ಸ್ ತರ ಕಟ್ ಮಾಡ್ಕೊಂಡು ತೊಳೆದು ನೀಟಾಗಿ ಕಟ್ ಮಾಡ್ಕೊಂಡು ಒಂದ್ ವೈಟ್ ಬಟ್ಟೆ ಮೇಲೆ ಹಾರಕ್ಕೆ ಬಿಟ್ಬಿಡ್ಬೇಕು ಒಂದ್ 2 ಅವರ್ಸ್. ಅದ್ರಲ್ಲಿ ತೇವ ಏನಿರುತ್ತೆ, ತೇವಾಂಶ ಎಲ್ಲ ನೀಟಾಗಿ ಹಿಡ್ಕೊಳುತ್ತೆ. ಅವಾಗ ಉಪ್ಪಿನಕಾಯಿ ವರ್ಷ ಪೂರ್ತಿ ಹಾಗೆ ಇಟ್ರು ಫ್ರಿಜ್ಜಲ್ಲಿ ಇಟ್ಟಿಲ್ಲ ಅಂದ್ರೂ ಕೆಡಲ್ಲ. ಇದಕ್ಕೆ ಏನೇನ್ ಬೇಕು ಉಪ್ಪಿನಕಾಯಿ ಒಗ್ಗರಣೆಗೆ ನೋಡೋಣ ಬನ್ನಿ. ಇದು ತೊಕ್ಕು ಮತ್ತೆ ಉಪ್ಪಿನಕಾಯಿ ಎರಡಕ್ಕೂ ಸೇರ್ಸಿ ಮಾಡ್ತಿರೋದ್ರಿಂದ ಒಂದು ಸ್ಮಾಲ್ ಬೌಲು ಮೆಣಸು ತಗೊಂಡಿದ್ದೀನಿ. ಅದೇ ಬೌಲಲ್ಲಿ ಮುಕ್ಕಾಲು ಬೌಲು ಮೆಂತ್ಯ, ಹಾಗೆ ಒಂದು ಫುಲ್ ಬೌಲು ಅದೇ ಸ್ಮಾಲ್ ಬೌಲಲ್ಲಿ ಸಾಸಿವೆ, ಇಷ್ಟುನು ಸಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಮೆಣಸೆಲ್ಲ ಕಲರ್ ಚೇಂಜ್ ಆಗ್ಬೇಕು. ಮೆಣಸು, ಮೆಂತ್ಯ, ಸಾಸಿವೆ ಎಲ್ಲ ಫುಲ್ಲು ಬ್ಲ್ಯಾಕ್ ಆಗಬೇಕು. ಅಷ್ಟೂನು ಫೈನ್ ಪೌಡರ್ ಮಾಡ್ಕೋಬೇಕು. ಆರಿಸಿ ಫೈನ್ ಪೌಡರ್ ಮಾಡ್ಕೊಂಡು ಎತ್ತಿಟ್ಕೋಬೇಕು. ನಂತರ ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಉಪ್ಪಿನಕಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಸಾಸಿವೆ, ಸಾಸಿವೆ ಕೂಡ ಸ್ವಲ್ಪ ಜಾಸ್ತಿ ಇದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿಗೆ ಉಪ್ಪು, ಖಾರ, ಸಾಸಿವೆ ಎಲ್ಲ ಜಾಸ್ತಿ ಇರಬೇಕು. 4ರಿಂದ 5 ಜಜ್ಜಿರೋ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕರಿಬೇವು. ಕೊನೆಯದಾಗ ಆಫ್ ಮಾಡಿ ಹಿಂಗ್ ಸೇರ್ಸ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಹಿಂಗ್ ಸೇರ್ಸ್ಕೊತಾ ಇದ್ದೀನಿ, ಕೆಡಲ್ಲ ಉಪ್ಪಿನಕಾಯಿ ಹಿಂಗ್ ಹಾಕಿದ್ರೆ.
ನೋಡಿ, ಇದು ಫುಲ್ಲು ನೀಟಾಗಿ ಡ್ರೈ ಆಗಿ ತ್ಯಾವ ಎಲ್ಲ ಆರಿದೆ ಉಪ್ಪಿನಕಾಯಿ. ಇದನ್ನ ಬಟ್ಟೆಲಿ ಒಂದ್ಸರಿ ಒರೆಸ್ಕೊಂಡು ಒಂದ್ ಬಾಣ್ಲಿಗೆ ಸೇರಿಸ್ಕೊಂಡೆ. ಈ ಕಲ್ಲುಪ್ಪು ಏನಿದೆಯಲ್ಲ ಅದನ್ನ ಕುಟ್ಕೊಂಡಿದ್ದೀನಿ ನೀಟಾಗಿ. ಕಲ್ಲುಪ್ಪು ಯೂಸ್ ಮಾಡ್ಬೇಕು ನುಣ್ಣುಪ್ಪಿಗಿಂತ, ಉಪ್ಪಿನಕಾಯಿ ಕೆಡಲ್ಲ. ಉಪ್ಪು ಖಾರ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು. ನಾನಿಲ್ಲಿ ಒಂದ್ ಮೀಡಿಯಂ ಇಡೀ ಉಪ್ಪು ಹಾಕಿದ್ದೀನಿ. ಒಂದ್ 4 ಸ್ಪೂನು ಅಚ್ಕಾರದ ಪುಡಿ ಯೂಸ್ ಮಾಡಿದ್ದೀನಿ. ಇದು ತುಂಬಾ ಮನೇಲಿ ಮಾಡಿರೋ ಅಚ್ಕಾರದ ಪುಡಿ, ತುಂಬಾ ಖಾರ ಇದೆ. ಹಾಗೆ ಮೆಣಸು, ಮೆಂತ್ಯ, ಸಾಸಿವೆ ಹುರ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಇದು ಒಂದ್ 5 ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ಖಾರದ ಪುಡಿನೂ ನಮ್ಮನೆದು ಫ್ರೆಶ್ ಆಗಿ ಮಾಡಿರೋದ್ರಿಂದ ತುಂಬಾ ಖಾರ ಇದೆ. ಹಾಗಾಗಿ ನಾನು ಒಂದ್ 5 ಸ್ಪೂನೇ ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಏನು ಒಗ್ಗರಣೆ ಮಾಡಿಟ್ಕೊಂಡಿದ್ವಿ ಅದನ್ನು ಕೊನೆಯದಾಗಿ ಆರಿದ ಮೇಲೆ ಸೇರಿಸ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಿನ್ನೂ ಕಲರು ಬರುತ್ತೆ ಮತ್ತು ಸೆಟ್ ಆದ್ಮೇಲೆ ಉಪ್ಪಿನಕಾಯಿ ಕಡಿಮೆ ಕೂಡ ಆಗುತ್ತೆ. ಒಂದ್ 3 ಡೇಸ್ ಬಿಟ್ಟಾಗ ನೀಟಾಗಿ ಸೆಟ್ ಆಗಿರುತ್ತೆ. ಇದು ಮಾಗಿರುತ್ತೆ, ಅವಾಗ ತಿನ್ನಕ್ಕೆ ತುಂಬಾ ಟೇಸ್ಟ್ ಆಗಿರುತ್ತೆ ರಸ ಎಲ್ಲ ಬಿಟ್ಕೊಂಡು. ಈ ತರ ಗ್ಲಾಸ್ ಜಾರ್ಗೆ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡ್ರೆ ವರ್ಷ ಪೂರ್ತಿ ತಿನ್ಬೋದು, ಏನು ಹಾಳಾಗಲ್ಲ. ಗಾಳಿ ಹೋದ್ರೆ ಮತ್ತೆ ತೇವದ ಸ್ಪೂನ್ ಇಟ್ರೆ ಮಾತ್ರ ಉಪ್ಪಿನಕಾಯಿ ಹಾಳಾಗೋದು. ನಾವು ಯೂಸ್ ಮಾಡ್ಬೇಕಾದ್ರೂ ಅಷ್ಟೇ ಸ್ಪೂನ್ ಸ್ವಲ್ಪ ಬಿಸಿ ಮಾಡ್ಕೊಂಡು ಉಪ್ಪಿನಕಾಯಿ ತೆಕ್ಕೊಂಡ್ರೆ ಅದೇನೂ ಆಗಲ್ಲ, ಬೂಸ್ಟ್ ಬರೋದೇ ಇಲ್ಲ, ಹಾಗೆ ಇರುತ್ತೆ. ನಮ್ಮನೇಲಿ ಜಾಸ್ತಿ ಉಪ್ಪಿನಕಾಯಿ ಯೂಸ್ ಮಾಡಲ್ಲ, ಸೊ ಅದು ವರ್ಷ ಪೂರ್ತಿ ಬರುತ್ತೆ. ಹಾಗೆ ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಹಾಗೆ ಸೇಮ್ ಏನು ಒಗ್ಗರಣೆ ಮಾಡ್ಕೊಂಡು ಇದಕ್ಕೆ ಉಪ್ಪಿನಕಾಯಿ ಅದೇ ತರಾನೇ ಕರಿಬೇವು, ಜಜ್ಜಿರೋ ಬೆಳ್ಳುಳ್ಳಿ 4ರಿಂದ 5, ನಂತರ ಸ್ವಲ್ಪ ಹಿಂಗ್ ಸೇರಿಸ್ಕೊತಾ ಇದ್ದೀನಿ. ಹಿಂಗೇನಕ್ಕೆ ಅಂದ್ರೆ ಹಾಳಾಗೋದು ಇಲ್ಲ, ಮತ್ತೆ ಟೇಸ್ಟು ಚೆನ್ನಾಗಿರುತ್ತೆ, ಜೀರ್ಣಕ್ರಿಯೆಗೆ ಒಳ್ಳೇದು. ಹಾಗೆ ಏನ್ ತುರ್ದಿಟ್ಕೊಂಡಿದ್ವಿ ಉಪ್ಪಿನಕಾಯಿ ಎಲ್ಲ ಕಟ್ ಮಾಡಾದ್ಮೇಲೆ ಆ ವಾಟೆಲ್ ತುಂಬಾನೇ ಮಾವಿನಕಾಯಿ ಉಳಿದು ಬಿಡುತ್ತೆ, ಅದು ವೇಸ್ಟ್ ಆಗ್ಬಾರ್ದಲ್ಲ. ಅದನ್ನೆಲ್ಲ ನೀಟಾಗಿ ತುರ್ದಾಗ ನನ್ಗೆ ಎಷ್ಟೊಂದು ಇದು ತುರಿ ಸಿಕ್ತು. ಹಾಗಾಗಿ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತೊಕ್ ಮಾಡಕ್ಕೆ ಈಸಿ ಆಯ್ತು, ಏನು ವೇಸ್ಟ್ ಆಗ್ಲಿಲ್ಲ ಮಾವಿನಕಾಯಿಯಿಂದ. ಅದೇ ಕಲ್ಲುಪ್ಪು ಕುಟ್ಟಿಟ್ಕೊಂಡಿದ್ನಲ್ಲ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತೊಕ್ಕಿಗೂ ಅಷ್ಟೇ ಉಪ್ಪು ಖಾರ ಜಾಸ್ತಿನೇ ಇರಬೇಕು. ಒಂದ್ 4 ಸ್ಪೂನು ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ. ಕಲ್ಲುಪ್ಪು ಒಂದು 4 ಸ್ಪೂನೇ ಹಾಕೋತಾ ಇದ್ದೀನಿ. ಹಾಗೆ ಇದು ಮೆಣಸು, ಮೆಂತ್ಯ, ಸಾಸಿವೆ ಏನ್ ಪೌಡರ್ ಮಾಡಿಟ್ಕೊಂಡಿದ್ವಿ ಉಪ್ಪಿನಕಾಯಿಗೆ ಅದು ಒಂದ್ 3 ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ಸಿಮ್ಮಲ್ಲೇ ಇಟ್ಕೊಂಡು ಎಣ್ಣೆ ಬಿಡೋವರೆಗೂ ನೀಟಾಗಿ ಬಾಡಿಸ್ಕೋಬೇಕು. ಈ ತೊಕ್ಕನ ಅನ್ನದ ಜೊತೆ ತುಪ್ಪ ಹಾಕೊಂಡು ತಿಂತಿದ್ರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಎಮರ್ಜೆನ್ಸಿಗಂತೂ ಒಳ್ಳೆ ಬೆನಿಫಿಟ್. ಎಲ್ಲಾದ್ರೂ ಆಚೆ ಹೋಗ್ ಬಂದಾಗ ಅಥವಾ ಅಡ್ಗೆ ಮಾಡಕ್ಕೆ ತುಂಬಾ ಸುಸ್ತಾಗಿದೆ, ಹುಷಾರಿಲ್ಲ ಅಂದಾಗ ಆರಾಮಾಗಿ ರೈಸ್ ಮಾಡ್ಬಿಟ್ರೆ ಈ ತೊಕ್ಕು ಹಾಕೊಂಡು ಒಂದ್ ಸ್ಪೂನ್ ತುಪ್ಪ ಹಾಕೊಂಡು ತಿಂತಿದ್ರೆ ಸಖತ್ ಟೇಸ್ಟಿ ಆಗಿರುತ್ತೆ. ಇದು ಅಷ್ಟೇ ಗ್ಲಾಸ್ ಬೌಲಲ್ಲಿ ಸ್ಟೋರ್ ಮಾಡ್ಕೊಂಡು ಆರಿಸ್ಬಿಟ್ಟು ಸ್ಟೋರ್ ಮಾಡ್ಕೊಂಡು ಹಾಗೆ ಇಟ್ಕೋಬಹುದು. ಒಂದೇ ಐಟಮ್ ಯೂಸ್ ಮಾಡಿ ಮೂರ್ ಅಡ್ಗೆ ಒಂದೇ ದಿನದಲ್ಲಿ ಆಯ್ತು. ಹಾಗಾಗಿ ಮಾವಿನಕಾಯಿ ಮಯ ಅಂತಾನೆ ಹೇಳ್ಬೋದು, ಮಾವಿನಕಾಯಿ ದಿನ ಅಂತಾನೆ ಹೇಳ್ಬೋದು. ಯಾರೆಲ್ಲ ಈ ರೆಸಿಪಿ ಇಷ್ಟ ಆಯ್ತು ಪ್ಲೀಸ್ ಒಂದ್ ಕಮೆಂಟ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ.